ಯಂಗ್ ಟೈಗರ್ junior NTR ಕನ್ನಡಕ್ಕೆ ಬರೋದು ನಿಜಾನ? ಕಾಂತಾರ ಚಾಪ್ಟರ್ 1ಗೆ ಕಾಲ್ ಶೀಟ್ ಕೊಟ್ಟಿರೋದು ಸತ್ಯಾನ? ಕನಗರಾಜ್ ಜೊತೆ ತಾರಕ್ ಕರೆತರಲು ಕೆವಿಎನ್ ಪ್ಲಾನ್! RRR cinema ಮೂಲಕ ಆಸ್ಕರ್ ಕೊಳ್ಳೆ ಹೊಡೆದು ಗ್ಲೋಬಲ್ ಸ್ಟಾರ್ ಪಟ್ಟಕ್ಕೇರಿರೋ ಯಂಗ್ ಟೈಗರ್ junior NTR ವಿಶ್ವ ಸಿನಿ ದುನಿಯಾದಲ್ಲಿ ಸಂಚಲನ ಮೂಡಿಸಿರೋ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. RRR ಬರೋವರೆಗೂ ಟೀಟೌನ್ಗಷ್ಟೇ ಸೀಮಿತವಾಗಿದ್ದ ತಾರಕ್ ಈಗ ವರ್ಲ್ಡ್ ವೈಡ್ ತಮ್ಮದೇ ಆದ ಮೇನಿಯಾ ಸೃಷ್ಟಿಸಿಕೊಂಡಿದ್ದಾರೆ. ದೇವರ ಚಿತ್ರದ ಮೂಲಕ ಮಗದೊಮ್ಮೆ ಪ್ಯಾನ್ ಇಂಡಿಯಾ ತುಂಬೆಲ್ಲ ದಿಬ್ಬಣ ಹೊರಡಲು ಸಜ್ಜಾಗಿರುವ ಟೀಟೌನ್ ಟೈಗರ್ನ ಕನ್ನಡಕ್ಕೆ ಕರೆತರುವ ಪ್ರಯತ್ನಗಳಾಗ್ತಿರುವ ಬಗ್ಗೆ ಧಮಾಕೇದಾರ್ ಸುದ್ದಿಗಳು ಹೊರಬೀಳ್ತಿವೆ. ಎಸ್, ಇತ್ತೀಚೆಗಷ್ಟೇ ಯಂಗ್ ಟೈಗರ್ junior NTR ಬೆಂಗಳೂರಿಗೆ ಭೇಟಿ ಕೊಟ್ಟಿದ್ರು. Sensational director Prashanth Neel, divine star Rishab Shetty ಹಾಗೂ ಹೊಂಬಾಳೆ ಮಾಲೀಕರಾದ ವಿಜಯ್ ಕಿರಗಂದೂರ್ ಜೊತೆ ಕಾಣಿಸಿಕೊಂಡಿದ್ರು. ಖುದ್ದು ಜೂನಿಯರ್ ಎನ್ಟಿಆರ್ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಗಳೂರು ಡೈರೀಸ್ ಹೆಸರಲ್ಲಿ ಫೋಟೋಗಳನ್ನು ಹಂಚಿಕೊಂಡಿದ್ರು. ಯಾವಾಗ ಒಂದೇ ಫ್ರೇಮ್ ಫೋಟೋದಲ್ಲಿ ದಿಗ್ಗಜರೆಲ್ಲ ಕಾಣಿಸಿಕೊಂಡ್ರೋ ಫಿನಿಶ್, ತಾರಕ್ ಕನ್ನಡಕ್ಕೆ ಬರೋದು ಫಿಕ್ಸ್ ಅಂತ ಎಲ್ಲರೂ ಮಾತನಾಡಿಕೊಂಡ್ರು. ಶೆಟ್ರು ಹಾಗೂ ಹೊಂಬಾಳೆ ಮಾಲೀಕರು ಕಾಂತಾರ ಚಾಪ್ಟರ್ 1 ಮೂಲಕ ಕೋಮರಂ ಭೀಮ್ನ ಕನ್ನಡಕ್ಕೆ ಕರ್ಕೊಂಡ್ ಬರೋದು ಪಕ್ಕಾ ಅಂತ ಶರ ಬರೆದ್ರು. ಆದ್ರೆ ಈ ಬಗ್ಗೆ ಡಿವೈನ್ ಸ್ಟಾರ್ ರಿಷಬ್ ಶೆಟ್ರಾಗ್ಲಿ, ಹೊಂಬಾಳೆ ಸಂಸ್ಥೆಯಾಗ್ಲಿ ಅಥವಾ ತಾರಕ್ ಆಗ್ಲಿ ಎಲ್ಲಿಯೂ ಬಿಟ್ಟುಕೊಟ್ಟಿಲ್ಲ. ಹೀಗಿರುವಾಗಲೇ ಮಗದೊಂದು ಸುದ್ದಿ ಕನ್ನಡ ಚಿತ್ರರಂಗದಲ್ಲಿ ಕೇಕೆ ಹೊಡಿತಿದೆ. ದಕ್ಷಿಣ ಭಾರತೀಯ ಚಿತ್ರರಂಗದಲ್ಲಿ ಹೊಂಬಾಳೆಯಂತೆ ಜನಪ್ರಿಯ ಸಿನಿಮಾ ವಿತರಣಾ ಹಾಗೂ ನಿರ್ಮಾಣ ಸಂಸ್ಥೆಯಾಗಿ ಗುರುತಿಸಿಕೊಂಡಿರುವ ಕೆವಿಎನ್ ಸಂಸ್ಥೆ RRR ಹೀರೋನ ಗಂಧದ ಗುಡಿಗೆ ಕರೆತರಲು ಪ್ಲಾನ್ ರೂಪಿಸಿರೋದಾಗಿ ಸುದ್ದಿ ಕೇಳಿಬಂದಿದೆ. ಅಷ್ಟಕ್ಕೂ ಈ ಸುದ್ದಿಯಲ್ಲಿ ಅದೆಷ್ಟು ಹುರುಳಿದೆಯೋ ಏನೋ ಗೊತ್ತಿಲ್ಲ. ಆದ್ರೆ ಕಾಲಿವುಡ್ನ ಸೆನ್ಸೇಷನಲ್ ಡೈರೆಕ್ಟರ್ ಲೋಕೇಶ್ ಕನಗರಾಜ್ ಜೊತೆ ಕೈ ಜೋಡಿಸಿರೋ ಕೆವಿಎನ್ ಸಂಸ್ಥೆ ಮಾಸ್ಟರ್ ಡೈರೆಕ್ಟರ್ ಜೊತೆ ಜೂನಿಯರ್ ಎನ್ಟಿಆರ್ ಅವರನ್ನ ಒಟ್ಟುಗೂಡಿಸಿ ಅವರಿಬ್ಬರ ಜುಗಲ್ಬಂದಿಯಲ್ಲಿ ಸಿನಿಮಾ ತಯಾರಿಸೋದಕ್ಕೆ ಮುಂದಾಗಿದೆಯಂತೆ. ಹೀಗೊಂದು ಸುದ್ದಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗಿ ಚರ್ಚೆಯಾಗ್ತಿದೆ. ಈಗಾಗಲೇ ಅಭಿಮಾನಿಗಳು ಲೋಕೇಶ್ ಕನಗರಾಜ್ ಹಾಗೂ ಯಂಗ್ ಟೈಗರ್ ಇಬ್ಬರ ಫೋಟೋಗಳನ್ನ ಕೊಲಾಜ್ ಮಾಡಿ ಇಬ್ಬರ ಕಾಂಬಿನೇಷನ್ ಬೆಂಕಿ ಬಿರುಗಾಳಿ, ಇವರಿಬ್ಬರ ಜುಗಲ್ಬಂದಿಯಲ್ಲಿ ಸಿನಿಮಾ ಬಂದ್ರೆ ಸುನಾಮಿ ಗ್ಯಾರಂಟಿ ಅಂತ ಕಮೆಂಟ್ ಹಾಕ್ತಿದ್ದಾರೆ.
RRR ಮೂಲಕ ಟೈಗರ್ ಪ್ಯಾನ್ ಇಂಡಿಯಾ ಸ್ಟಾರ್ ಆದಂತೆ ಲೋಕೇಶ್ ಕನಗರಾಜ್ ವಿಕ್ರಮ್ ಚಿತ್ರದ ಮೂಲಕ ಪ್ಯಾನ್ ಇಂಡಿಯಾ ಡೈರೆಕ್ಟರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಕಮಲ್ ಹಾಸನ್, ಸೂರ್ಯ, ಕಾರ್ತಿ, ಫಹದ್ ಫಾಜಿಲ್, ವಿಜಯ್ ಸೇತುಪತಿ, ವಿಜಯ ದಳಪತಿ ಹೀಗೆ ಘಟಾನುಘಟಿ ತಾರೆಯರಿಗೆ ಆಕ್ಷನ್ ಕಟ್ ಹೇಳಿ ಸೈ ಎನಿಸಿಕೊಂಡಿದ್ದಾರೆ. ಎಲ್ಸಿಯು ಕಾನ್ಸೆಪ್ಟ್ನಲ್ಲಿ ಸಿನಿಮಾ ಮಾಡಿ ಸಿನಿ ದುನಿಯಾದಲ್ಲಿ ನಯ ಸಂಚಲನ ಮೂಡಿಸಿದ್ದಾರೆ. ಇದೀಗ ಯಂಗ್ ಟೈಗರ್ಗೆ ಆಕ್ಷನ್ ಕಟ್ ಹೇಳುವ ಅವಕಾಶ ಕೆವಿಎನ್ ಕಲ್ಪಿಸಿಕೊಟ್ಟಿದೆ ಎನ್ನುವ ಸುದ್ದಿಯಿದೆ. ಈ ಸುದ್ದಿ ನಿಜ ಆದ್ರೆ ಬೆಳ್ಳಿ ಭೂಮಿ ಮೇಲೆ ನಯ ದಾಖಲೆಗೆ ಸರಿ ಅಂದರೂ ತಪ್ಪಾಗಲ್ಲ. ಸದ್ಯ ಟೈಗರ್ ದೇವರ ಚಿತ್ರದಲ್ಲಿ ಬ್ಯುಸಿಯಾಗಿದ್ದಾರೆ. ಸದ್ಯ ಗೋವಾದಲ್ಲಿ ಚಿತ್ರೀಕರಣ ಭರದಿಂದ ಸಾಗ್ತಿದೆ. ಈ ಚಿತ್ರ ಹೊರತುಪಡಿಸಿದ್ರೆ ಪ್ರಶಾಂತ್ ನೀಲ್ ಜೊತೆಗಿನ ಸಿನಿಮಾ ಆರಂಭಿಸಬೇಕಿದೆ. ಆದ್ರೆ ನೀಲ್ ಸಾಹೇಬ್ರು ಸಲಾರ್ ಪಾರ್ಟ್ 2 ಫಸ್ಟ್ ಮುಗಿಸಿಕೊಟ್ಟು ಆನಂತರ NTR 31 ಅಖಾಡಕ್ಕೆ ಧುಮುಕೋಕೆ ನಿರ್ಧಾರ ಮಾಡಿದ್ದಾರಂತೆ. ಹೀಗಾಗಿ ದೇವರ ನಂತರ ತಾರಕ್ ಫ್ರೀ ಆಗಲಿದ್ದಾರೆ. ಹೀಗಾಗಿ ಆ ಗ್ಯಾಪ್ನಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತ ಕೆವಿಎನ್ ಸಂಸ್ಥೆ ಟಿ ಟೌನ್ ಟೈಗರ್ಗೆ ಗಾಳ ಹಾಕಿದ್ರೂ ಹಾಕಿರಬಹುದು. ಅದೇನೇ ಇದ್ರೂ ಕೆವಿಎನ್ ಸಂಸ್ಥೆಗೆ ಅಧಿಕೃತವಾಗಿ ಮಾಹಿತಿ ಹೊರಹಾಕಬೇಕು. ಸದ್ಯ ಟಾಕ್ಸಿಕ್, ಕೇಡಿಯಂತಹ ಪ್ಯಾನ್ ಇಂಡಿಯಾ ಪ್ರಾಜೆಕ್ಟ್ಗಳನ್ನು ನಿರ್ಮಿಸುತ್ತಿದೆ. ಕಾಲಿವುಡ್ನ ಸೆನ್ಸೇಷನಲ್ ಕಂಗುವ ಚಿತ್ರಕ್ಕೂ ಫಂಡಿಂಗ್ ಮಾಡಿದೆ. ಕನ್ನಡ ಮಾತ್ರವಲ್ಲದೆ ಸೌತ್ನ ಎಲ್ಲಾ ಭಾಷೆಗಳಲ್ಲೂ ದೊಡ್ಡ ದೊಡ್ಡ ಸಿನಿಮಾ ನಿರ್ಮಾಣ ಮಾಡುವತ್ತ ಕೆವಿಎನ್ ಚಿತ್ತ ನೆಟ್ಟಿದೆ.